Hi friends, welcome back to my channel. ಇವತ್ತು ಜನವರಿ 22 ಅಯೋಧ್ಯೆ ಉದ್ಘಾಟನೆ ಸಮಾರಂಭ ಇತ್ತು ಅಲ್ವಾ, ಹಾಗಾಗಿ ಇಡೀ ಕರ್ನಾಟಕನೇ ಇಂಡಿಯಾನೇ ಎಲ್ಲನೂ ಅದನ್ನು ಸೆಲೆಬ್ರೇಟ್ ಮಾಡಿದೆ. ಸೊ ಹಾಗಾಗಿ ಇಲ್ಲಿ ಕೂಡ ಅಷ್ಟೇ, ಪ್ರತಿ ಒಂದು ಟೆಂಪಲಲ್ಲಾಗಲಿ ಮನೆಯಲ್ಲಾಗಲಿ ರಾಮ ಪೂಜೆ ಎಲ್ಲ ಮಾಡಿದ್ದಾರೆ. ಸೊ ತುಂಬ ಖುಷಿಯಾಗತ್ತೆ. ಈ ಊರಲ್ಲಿ ಅಷ್ಟೇ, ಮನೆ ಬೀದಿ ಬೀದಿಗಳಲ್ಲಿ ರಂಗೋಲಿ ಹಾಗೆ ದೀಪ ಬೆಳಗಿಸೋದಾಗಲಿ ಇದೆ, ಈ ರೀತಿ ಎಲ್ಲ ಮಾಡಿದರು. ಹಾಗೆ ಊರು ತುಂಬ ಎಲ್ಲ ನಮ್ಮ ಊರೆಲ್ಲ ತುಂಬ ಎಲ್ಲ ಲೈಟ್ಸ್ ಎಲ್ಲ ಹಾಕಿದರು. ಅಷ್ಟೊಂದು ಸಂಭ್ರಮಿಸ್ತಾ ಇದ್ದಾರೆ. ಸೊ ಉದ್ಘಾಟನೆ ಮಂದಿರ ಅದೊಂದು ಉದ್ಘಾಟನೆ ಆಗಿದೆ, ತುಂಬಾ ಖುಷಿ ಇದೆ ಎಲ್ಲರಿಗೂ. ಸೊ ನಾನು ಕೂಡ ಅದನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೆಂಪಲ್ ಹೇಗಿದೆ ಮತ್ತು ರಾಮನ ಮೂರ್ತಿ ಅದು ಹೇಗಿದೆ, ಅದು ಒಂಥರ ನೋಡಬೇಕು ಅಂತ ಇದೆ ನನಗೆ. ಸೊ ಗೊತ್ತಿಲ್ಲ ಯಾವಾಗ ಹೋಗ್ತೀವಿ ಅಂತ, ಎಷ್ಟು ದೂರ ಇದೆ ಅಂತಲೂ ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ, ಲೆಕ್ಕ ಹಾಕಿಲ್ಲ, ಅಂದರೆ ನೋಡಿಲ್ಲ.
So.
ಸೊ ನೋಡಬೇಕು, ಯಾವತ್ತಾದರೂ ಹೋಗ್ತೀನಿ. ಆಮೇಲೆ ನಾನು ಫಸ್ಟ್ ಸಾರಿ ಹಾಕ್ಕೊಂಡಿದ್ದೆ, ಅದಾದಮೇಲೆ ಅವಳು ಬೇಕು ಅಂತ ಅಳ್ತಾಯಿದ್ಲು. ಹಾಗಾಗಿ ಮತ್ತೆ ಚೇಂಜ್ ಮಾಡಿ ಮತ್ತೆ ಈ ಡ್ರೆಸ್ ಹಾಕ್ಕೊಂಡೆ. ಅದನ್ನೂ ಅಳ್ತಾಯಿದ್ಲು ಅದೇ ಥರ ಬೇಕು ಅಂತೇಳಿ. ಅಗೇನ್ ಮತ್ತೆ ನಾನು ನಾರ್ಮಲ್ ಡ್ರೆಸ್ ಹಾಕ್ಕೊಂಡೆ. ಸೊ ಯಾವುದಕ್ಕೂ ನಾನು ಬಿಡೋದೇ ಇಲ್ಲ. ನೋಡಿ ಲೈಟ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಹಾಗಾಗಿ ಚೆನ್ನಾಗಿ ಹಾಕಿದರು ಲೈಟ್ಸ್ ಎಲ್ಲ ಇಡೀ ಊರೆಲ್ಲ ಅಲ್ಲಲ್ಲ, ಪ್ರತಿ ಓಣಿಲಿ ಕೂಡ ಅಷ್ಟೇ, ಟೆಂಪಲಲ್ಲಿ ಕೂಡ ಅಷ್ಟೇ ರಾಮನ ಪೂಜೆ ಮಾಡಿದರು.
Super. Wow.
ಸೊ ತುಂಬ ಖುಷಿ ಆಗುತ್ತೆ ನೋಡಿದರೆ. ಸೊ ನಾನು ಕೂಡ ಟೆಂಪಲ್ಗೆ ಹೋಗ್ತಾ ಇದ್ವಿ, ಹಾಗಾಗಿನೇ ರಾಮನ ಪೂಜೆ ನೋಡಬೇಕು,
ಹಾಕೊಂಡಿನಿ.
ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡು ಮಂದಿರದಲ್ಲೆಲ್ಲ ಎಲ್ಲ ಟೆಂಪಲಲ್ಲೆಲ್ಲ ರಂಗೋಲಿ ಹಾಗೆ ದೀಪ ಇದೆಲ್ಲ ಹಾಕಿದರು.
ಚಿಮ್ಕೋತೇನೆ.
ನಿನ್ನೆ ದಿನ ಕೂಡ ಆ ಟೆಂಪಲ್ಗೆ ಹೋಗಿದ್ವಿ, ಅಲ್ಲೆಲ್ಲ ಕ್ಲೀನಿಂಗ್ ನಡೀತಾ ಇತ್ತು. ಸೊ ಎಲ್ಲ ಅಣ್ಣ ಇಬ್ಬರು ಅಣ್ಣ ಎಲ್ಲ ಸೇರಿ ಆ್ಯಂಡ್ ಅಂಕಲ್ ಎಲ್ಲ ಸೇರಿ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ರು ಟೆಂಪಲ್, ನಾಳೆ ಪೂಜೆ ಇದೆ ಹಾಗಾಗಿ ಅಂಥೇಳಿ. ನೋಡಿ ಈ ರೀತಿ ಪೂಜೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು. ಒಂದು ಸೈಡಲ್ಲಿ ಚೆನ್ನಾಗಿ ಮಾಡಿದರು. ಹಾಗೆ ಇನ್ನೂ ನಾವು ಸ್ವಲ್ಪ ಲೇಟಾಗಿ ಹೋದ್ವಿ, ಹಾಗಾಗಿ ಸ್ವಲ್ಪ ಲುಕ್ಕು ಅಷ್ಟು ಸಿಗಲಿಲ್ಲ ನನಗೆ. ಬಟ್ ಆಮೇಲೆ ಪ್ರಸಾದ ಕೂಡ ಅಷ್ಟೇ, ಬಜ್ಜಿ ಹಾಗೆ ಪಲಾವ್ ಹಾಗೆ ಕೇಸರಿ ಬಾತ್ ಕೂಡ ಮಾಡಿದರು. ಸೊ ಅದಾದಮೇಲೆ ಒಂದು 10 ಗಂಟೆಗೆ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನಾನು ಕೂಡ ಇವಳಿಗೆ ಒಂದು ಸ್ವಲ್ಪ ಸೀತಾ ಅವತಾರ ಮಾಡಬೇಕು ಅಂತ ಮಾಡಿದ್ದೆ. 6:30ಗೆ ಬಾ ಅಂತ ಹೇಳಿದರು, ಆವಾಗಲೇ ಪೂಜೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಬಟ್ ಇವಳಿಂದ ಆಲ್ಸೋ ಹಸ್ಬೆಂಡು ಲೇಟಾಗಿ ಬಂದರು. ಹಾಗಾಗಿ ಅದು ಅಲ್ಲದೆ ಇವಳೇ 3 ಅವರ್ಸ್ ತೊಗೊಂಡು ನಾನೇ ಡ್ರೆಸ್ ಚೇಂಜ್ ಮಾಡೋ ಹಾಗೆ ಮಾಡಿದ್ಲು. ಅಷ್ಟು ಕಾಟ ಕೊಡ್ತಾಳೆ ನನಗೆ, ಸಖತ್ ಕಾಡ್ತಾಳೆ.
मेरे राम आएंगे, माँ सीता संग आएंगे, भ्राता लक्ष्मण और भक्त हनुमान आएंगे। राम आएंगे आएंगे राम आएंगे, राम आएंगे आएंगे राम आएंगे। मेरी झोपड़ी के भाग्य आज खुल जाएंगे, राम आएंगे। मेरे पूज्य चारों धाम जब द्वार आएंगे, हम तर जाएंगे। राम
ಟೆಂಪಲ್ಗೆ ಹೋಗಬೇಕು ಅಂತ ನಾನು ರೆಡಿ ಆಗ್ತಾಯಿದ್ದೆ. ಆ ಟೈಮಲ್ಲಿ ಈ ಸಾರಿ ಈ ಪಂಚೆ ಸಿಕ್ತು ಸಲ್ಲೆ. ಹಾಗಾಗಿ ಅವಳನ್ನು ಒಂದು ಸತಿ ರೆಡಿ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. 2 ಮಿನಿಟಲ್ಲಿ ರೆಡಿ ಮಾಡಿದೆ. ಹಾಗೆ ಮತ್ತು ಅದನ್ನು ವಿಡಿಯೋಸ್ ಕೂಡ ಮಾಡಿಕೊಂಡೆ. ಮತ್ತು ಇದು ಅವಳದು ಫಸ್ಟ್ ಇಯರಲ್ಲೇ ಆಲ್ಮೋಸ್ಟ್ ಎಲ್ಲ ಥರ ಫೋಟೋಶೂಟು ಮಾಡಿದ್ದೀನಿ. ಹಾಗಾಗಿ ನಾನು ಅಷ್ಟೊಂದು ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಸೊ ನೋಡಿ ನನಗೆ ಎಷ್ಟು ಇರಿಟೇಟ್. ಆಮೇಲೆ ಮನೆಗೆ ಬಂದ್ವಿ, 12 ಗಂಟೆ ಎಲ್ಲ ಆಗಿತ್ತು. ಹಿಟ್ಟು ರುಬ್ಬೋದು ಕೂಡ ಇತ್ತು ನಂದು, ಇದು ಅಕ್ಕಿ ಹಿಟ್ಟು, I mean dosa ಅಥವಾ ಪಡ್ಡು ಮಾಡೋದಕ್ಕೆ ಅಂಥೇಳಿ. ಸೊ ಇಷ್ಟು ಇರಿಟೇಟ್ ಮಾಡ್ತಾಳೆ, ನನಗೆ ಯಾವತ್ತೂ ಬಿಡೋದೇ ಇಲ್ಲ. ನನಗೆ ಯಾವಾಗಲೂ ನನ್ನ ಮೇಲೆ ಹತ್ಕೊಂಡು ಕೂತ್ಕೋತಾಳೆ. ಸೊ ಯಾವಾಗಲೂ ನನ್ನ ಜೊತೆ ನನ್ನ ಮೇಲೇ ಕೂತ್ಕೋತಾಳೆ, ಯಾವ ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ. ಬೇರೆ ಎಲ್ಲರ ಹೇಳ್ತಾರೆ, ಸೊ ಅವಳು ಬಿಟ್ಟು ಆಡ್ತಾಳೆ, ಕೈ ಬಿಟ್ಟು ಆಡ್ತಾಳೆ ಅಂತ ಹೇಳ್ತಾರೆ. ಸೊ ಇದೇ ನೋಡಿ ಅವಳು ಕೈ ಬಿಟ್ಟು ಆಡೋದು. ನಾನಂದರೆ ಹಾಗೆ ಅವಳಿಗೆ ಬೇರೆಯವ್ರ ಜೊತೆ ಎಲ್ಲ ತನ್ನ ಪಾಡಿಗೆ ತಾನು ಆಡ್ತಾ ಇರ್ತಾಳೆ, ನಾನು ನನ್ನ ಜೊತೆ ಮಾತ್ರ ಈ ರೀತಿ ಇರ್ತಾಳೆ. ಸೊ ಇದೇ ಎಲ್ರಿಗೂ ಹೇಳ್ತೀನಿ, ಇದೇ ನೋಡಿ ಅವಳು ಕೈ ಬಿಟ್ಟು ಆಡೋದು. ಸೊ ಇವಾಗ ಎತ್ಕೊ ಅಂತ ಅಳ್ತಾ ಇದ್ದಾಳೆ. ಹಾಗೆ ಹಿಟ್ಟು ರುಬ್ಬಿದೆ, ಅವಳನ್ನ ಎತ್ಕೊಂಡೆ, ಹಾಗೆ ಹಿಟ್ಟೆಲ್ಲ ರುಬ್ಬಿದೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
मेरे राम आएंगे, माँ सीता संग आएंगे, भ्राता लक्ष्मण और भक्त हनुमान आएंगे। राम आएंगे आएंगे।
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching.